ಒಂದು ವಿಮಾನ ನಿಲ್ದಾಣಕ್ಕೋ, ಒಂದು ಬಸ್ ನಿಲ್ದಾಣಕ್ಕೋ, ಒಂದು ರೈಲ್ವೆ ನಿಲ್ದಾಣಕ್ಕೆ ಹೆಸರಿಟ್ಟರೆ ಸಾಲದು. ಸಮುದಾಯದ ಹೆಸರು, ಸಮುದಾಯದಲ್ಲಿ ಹುಟ್ಟಿದ ವ್ಯಕ್ತಿಯ ಹೆಸರು, ಆ ಸಮುದಾಯಕ್ಕೆ ಪ್ರಾತಿನಿಧ್ಯ ನೀಡಬೇಕಾಗ್ತದೆ. ಅವರು ಯಾವಾಗ ನಿರ್ಲಕ್ಷ್ಯ ಮಾಡ್ತಾರೋ ಆವಾಗ ಸಮುದಾಯವೂ ಸಹ ಅವ್ರನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಉದಾಹರಣೆಗೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೆಸರಿಟ್ಟಿದ್ದಾರೆ, ಕೆಂಪೇಗೌಡರ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿದ್ದಾರೆ, ಸಂತೋಷದ ವಿಷಯ. ಏಳು ಪರ್ಸೆಂಟ್ ಇದ್ದಂಥ ಓಟು ಇಪ್ಪತ್ತ್ಮೂರು ಪರ್ಸೆಂಟ್ಗೆ ಏರ್ತು ಇವೆಲ್ಲ ಮಾಡಿದಾಗ. ಈಗ ಯಾವುದೇ ಕಾರಣವಿಲ್ಲದೆ ಇಂಥವನ್ನೆಲ್ಲ ತೆಗೆದು ಕೆಂಪೇಗೌಡರು ಹುಟ್ಟಿದ ನಾಡಿನಲ್ಲಿ ಈ ನಾಡಿನ ಜನರನ್ನ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಲು ಅವಕಾಶ ಮಾಡಿಕೊಡದೆ ಎಲ್ಲೆಲ್ಲಿಂದ ತಂದು ಇಲ್ಲಿ ತುಂಬ್ತೀವಿ. ಈ ಆ ಒಂದು ಆ ಕೆಂಪೇಗೌಡರ ಹುಟ್ಟಿದ ಒಂದು ಸಮುದಾಯಕ್ಕೆ ಪ್ರಾತಿನಿಧ್ಯವಿದ್ದಂತೆ ಮಾಡ್ತಾ ಮಾಡುವಂಥ ಯಾವುದೇ ರಾಜಕೀಯ ಪಕ್ಷಕ್ಕೂ ಕೂಡ ನಮ್ಮ ಧಿಕ್ಕಾರವಿರ್ತದೆ. ಸಮುದಾಯಗಳು ಕೂಡ ಏನು ಮಾಡ್ತಾರೆ, ಮಾತಿನಲ್ಲೊಂದು ಕಾರ್ಯರೂಪದಲ್ಲಿ ಒಂದು ಮಾಡಿದಾಗ ತಮಗೆ ಯಾವಾಗ ಪ್ರಾತಿನಿಧ್ಯ ಇಲ್ವೋ, ಯಾವ ಪಕ್ಷ ಪ್ರಾತಿನಿಧ್ಯ ನೀಡ್ತದೋ ಆ ಪಕ್ಷದ ಕಡೆ ಸಮುದಾಯಗಳು ವಾಲುವುದು ಸಹಜ. ಉದಾಹರಣೆಗೆ ಈಗ ನಿನ್ನೆ ಒಂದು ಇಪ್ಪತ್ತು ಸೀಟುಗಳ ಬಗ್ಗೆ ಅನೌನ್ಸ್ ಮಾಡಿದ್ದಾರೆ. ಯಾವುದೇ ಸಕಾರಣವಿಲ್ಲದೆ ಇಬ್ಬರನ್ನ ಕೈ ಬಿಟ್ಟಿದ್ದಾರೆ. ಇನ್ನು ಇರತಕ್ಕಂಥದ್ದು ಇನ್ನು ಎಂಟು ಸೀಟ್ ಇದೆ. ಎಂಟರಲ್ಲಿ ಜೆ ಡಿ ಎಸ್ ಮೂರು ಕೊಟ್ಟಿದ್ದಾರೆ, ಇನ್ನು ಐದು ಅವರು ಇಟ್ಕೊಂಡಿದ್ದಾರೆ. ಆ ಐದರಲ್ಲಿ ಯಾರಿಗೆ ಕೊಡ್ತಾರೆ ಯಾರಿಗೆ ಗೊತ್ತಿಲ್ಲ. ಇಲ್ಲಿಗೂ ಕೂಡ ಈ ಕೆಂಪೇಗೌಡರ ನಾಡಿಗೂ ಕೂಡ ಇನ್ನೆಲ್ಲ ಬೆಳಗಾಮೋ, ಬೀಜಾರೋ, ಮಂಗಳೂರು, ಕಾರವಾರದಿಂದ ತರ್ತಾರೋ ಇಲ್ಲ ಇಲ್ಲಿನ ವ್ಯಕ್ತಿಗೂ ಕೊಡ್ತಾರೋ ಗೊತ್ತಿಲ್ಲ. ನಮ್ಮ ಒಂದು ನೋವೇನು ಅಂತಂದರೆ, ನಾನು ಒಬ್ಬ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕನಾಗಿ ನನ್ನ ಸಮುದಾಯಕ್ಕೆ ಅನ್ಯಾಯವಾದಾಗ, ಸಮುದಾಯವನ್ನು ನಿರ್ಲಕ್ಷಿಸಿದಾಗ ಆ ನಿರ್ಲಕ್ಷ್ಯದ ವಿರುದ್ಧ ಕೂಗೆತ್ತುವುದು, ಕೂಗ ಹೋರಾಡುವುದು ನನ್ನ ಕರ್ತವ್ಯ. ಹಾಗಾಗಿ ನಾನು ಇವತ್ತು ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳನ್ನು ಕರ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ವಿನಂತಿ, ನಮ್ಮ ಸಮುದಾಯವನ್ನು ನಿರ್ಲಕ್ಷಿಸದ ಯಾವುದೇ ಪಕ್ಷ ಇರಲಿ, ಆ ಪಕ್ಷವನ್ನು ಸಮುದಾಯ ನಿರ್ಲಕ್ಷಿಸದೆ ಅದರಲ್ಲಿ ಎರಡು ಮಾತಿಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ಹೇಗಿದೆ ಅಂದರೆ, ತಂದೆ ತಾಯಿ ಬದುಕಿದ್ದಾಗ ಊಟ ಕೊಡಲ್ಲ, ಅವ್ರ ಆರೋಗ್ಯ ನೋಡ್ಕೊಳಲ್ಲ, ಸತ್ತ ಮೇಲೆ ಒಳ್ಳೆ ಸಮಾಧಿ ಕಟ್ಸ್ಕೊಡೋದು ಗ್ರಾನೈಟ್ ಹಾಕಿ. ಆ ರೀತಿ ಕೆಲವು ರಾಜಕೀಯ ಪಕ್ಷಗಳು ಮತ ಓಲೈಕೆಗೋಸ್ಕರ ಹೆಸರುಗಳು ಬಿಟ್ಟು ಪ್ರತಿಮೆಗಳ ಅನಾವರಣ ಮಾಡಿ ವೋಟ್ ಪಡೀಲಿಕ್ಕಾಗೋದಿಲ್ಲ. ಎಲ್ಲರೂ ಕೂಡ ಬುದ್ಧಿವಂತರಿದ್ದಾರೆ. ಈಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಚಿಕ್ಕಬಳ್ಳಾಪುರದ ಅಭ್ಯರ್ಥಿಗಳಾದರೆ ಸಂತೋಷ, ಅದು ಯಾವುದೇ ಜಾತಿ ಜನಾಂಗಕ್ಕೆ ಸೇರಿದ್ರು ಕೂಡ. ಆದರೆ ನೀವು ಹೊರಗಿನಿಂದ ತರ್ತೀವಿ ಅಂದರೆ ಇಲ್ಲೆಲ್ಲ ಅಸಮರ್ಥರು ಅಂತಲಾ? ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅಸಮರ್ಥರ? ಪ್ರಶ್ನೆ ಇದಾಗ್ತದೆ. ಆಮೇಲೆ ಒಕ್ಕಲಿಗ ಸಮುದಾಯ ಹದಿನಾರು ಪರ್ಸೆಂಟ್ ಇದೆ ರಾಜ್ಯದಲ್ಲಿ. ಇವರು ಎಷ್ಟು ಪರ್ಸೆಂಟ್ ಸೀಟ್ ಕೊಡ್ತಾ ಇದ್ದಾರೆ? ನಮ್ಗೆ ಹೆಚ್ಚಿಗೆ ಬೇಡ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಕೊಡಲಿ. ನಮ್ಗೆ ನಾವು ಹೆಚ್ಚಿಗೆ ಕೇಳ್ತಾ ಇಲ್ಲ. ಇನ್ನೊಬ್ಬ ಒಂದು ಜಾತಿಯ ಪ್ರಾತಿನಿಧ್ಯಕ್ಕೆ ಕಡಿಮೆ ಮಾಡಿ ಅಂತ ನಾವು ಕೇಳ್ತಾ ಇಲ್ಲ, ಅವ್ರಿಗೆ ಅನ್ಯಾಯ ಮಾಡಿ ಅಂತ ಕೇಳ್ತಾ ಇಲ್ಲ. ನಮಗೆ ಸಿಗಬೇಕಾದ ಪ್ರಾತಿನಿಧ್ಯ ಸಿಗದೆ ಸಿಗದೇ ಇದ್ದಾಗ ನಮಗೆ ಎಲ್ಲಿ ಪ್ರಾತಿನಿಧ್ಯ ಸಿಗ್ತದೋ ಆ ಕಡೆ ಸಮುದಾಯ ಎಲ್ಲ ವಾಲ್ಬೇಕು ಅಂತ ಹೇಳಿ ಸಮುದಾಯದಲ್ಲಿ ಮನವಿ ಮಾಡೋಕ್ಕೋಸ್ಕರ ತಮ್ಮ ಮುಂದೆ ಬಂದಿದ್ದೇನೆ. ನಮಸ್ಕಾರ.
ಎಲ್ಲಿ ಯಾರು ಕೊಡ್ಬೇಕು ಅಂತ ಹೇಳಿ
ಇಲ್ಲಿ ಯಾರಿಗಾದ್ರೂ ಕೊಡಲಿ, ಈ ಒಂದು ಕ್ಷೇತ್ರದವ್ರು ಕೊಡಲಿ, ಈ ಕ್ಷೇತ್ರದವ್ರು ಕೊಡಿ.
ಒಕ್ಕಲಿಗರು ಕೊಡ್ಲಿ ಅಂತ ಹೇಳಿ. ಒಕ್ಕಲಿಗರು ಕೊಡಿ.
ಈ ಒಂದು ಕ್ಷೇತ್ರದಲ್ಲಿ ಏಳು ಲಕ್ಷ ನಲವತ್ತೈದು ಸಾವಿರ ಒಕ್ಕಲಿಗರ ಮತದಾರರಿದ್ದಾರೆ, ಬಹುಸಂಖ್ಯರಿದ್ದಾರೆ, ಮೋರ್ ದಾನ್ ಫಾರ್ಟಿ ಪರ್ಸೆಂಟ್ ಒಕ್ಕಲಿಗರಿದ್ದಾರೆ. ಇಲ್ಲಿ ಒಕ್ಕಲಿಗರ ಅವಕಾಶ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಈಗ ಮೈಸೂರಲ್ಲಿ ತಪ್ಪಿಸಿದ್ದಾರೆ, ಅಲ್ಲೂ ಬಹುಸಂಖ್ಯಾತರು ಒಕ್ಕಲಿಗರೇ. ಈಗ ನಿಮಗೂ ಗೊತ್ತು, ಎಲ್ಲಿ ಉಡುಪಿ, ಚಿಕ್ಕಮಗಳೂರು, ಹಾ ಹಾ ಹೀಗೆಲ್ಲ ಅನ್ಯಾಯ ಮಾಡ್ಕೊಂಡು ಹೋದಾಗ ಏನು ಮಾಡ್ತಾರೆ?
ನಾಲ್ಕು ಜನ ಕೊಡಲಿಲ್ಲ, ನಾಲ್ಕು ಜನಕ್ಕೆ ಸಮುದಾಯ ಕೊಡಲಿಲ್ಲ.
ಲಾಸ್ಟ್ ಇಪ್ಪ ಏಳು ಪರ್ಸೆಂಟ್ ಇದ್ದಿದ್ದು ಬಿ ಜೆ ಪಿ ಓಟು ಇಪ್ಪತ್ತ್ಮೂರು ಪರ್ಸೆಂಟ್ ಹೇಗಾಯಿತು ಬಯಲುಸೀಮೆಯಲ್ಲಿ? ಬಯಲುಸೀಮೆಗೆ ಹೊರಗಡೆಯಿಂದ ತಂದು ತುಂಬುವಂಥ ಪರಿಸ್ಥಿತಿ ಏನಿದೆ? ಅದು ಯಾವುದೇ ಪಕ್ಷ ಇರಲಿ, ಬಿ ಜೆ ಪಿ ಅಂತಲ್ಲ ನಾನು ಹೇಳ್ತಾ ಇರೋದು, ಜೆ ಡಿ ಎಸ್ ಅಂತಲ್ಲ, ಕಾಂಗ್ರೆಸ್ ಅಂತಲ್ಲ, ಆಯಾ ಒಂದು ಸ್ಥಳೀಯರು ಕೊಟ್ಟಾಗ ಸ್ಥಳೀಯ ಜನರಿಗೆ ಅನುಕೂಲ ಆಗ್ತದೆ.
ಸರ್, ಹದಿನೆಂಟರಲ್ಲಿ
ಸ್ಥಳೀಯರು ಕೊಟ್ಟಿಲ್ಲ ಅಂತ ಯಾಕೆ ಅನ್ಕೊಂತ ಇದ್ದೀರಾ?
ಈಗ ಹೇಳ್ತೀನಿ, ಇಂಡಿಪೆಂಡೆಂಟ್ ನಿಂತರೆ ಅವ್ರು ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿದ್ರೆ ಸಮುದಾಯದಿಂದ.
ಇಂಡಿಪೆಂಡೆಂಟ್ ಆಗಿ ನಿಂತು ಇಂಡಿಪೆಂಡೆಂಟ್ ಹಾಗಾದ್ರೆ
ಹಾ, ನಾವಿಲ್ಲಲ್ಲ, ಯಾರು ನಿಂತರೂ ಕೂಡ ಆ ಸಂದರ್ಭ ಬಂದಾಗ ಸಂದರ್ಭ
ಹಾಗಾದ್ರೆ ನಿಮ್ಮ ನೀವು ನಿಮ್ಮ ಪರವಾಗಿರೋ ಆಕಾಂಕ್ಷಿಗಳು ಇಂಡಿಪೆಂಡೆಂಟ್ ಆಗಿ ನಿಲ್ಲೋ ಚಾನ್ಸ್ ಇದೆ.
ಇಂಡಿಪೆಂಡೆಂಟ್ ಆಗಿ ನಿಲ್ತಾರೆ ಅಂತ ಹೇಳ, ಪರಿಸ್ಥಿತಿ ನೋಡ್ಕೊಂಡು ಸಮುದಾಯ ತೀರ್ಮಾನ ತಗೊಳ್ಳಿ,
ಅದೇ ಪರಿಸ್ಥಿತಿ ನೋಡ್ಕೊಂಡು ನಿಲ್ಲೋ ಚಾನ್ಸ್ ಇದೆ.
ಸಮುದಾಯ ತೀರ್ಮಾನ ತಗೊಳ್ಳಿ.
ಸಮುದಾಯ ತೀರ್ಮಾನ ಮಾಡ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ. ಈ ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳಿದೆ, ಒಂದು ಸ್ಥಳೀಯರಾಗಿರ್ಬೇಕು.
ಸರ್, ಅವ್ರು ಇದೇ ಲೋಕಸಭಾ ಕ್ಷೇತ್ರಕ್ಕೆ ಸೇರಿರೋರು ಅಲೋಕ್ ವಿಶ್ವನಾಥ್.
ಯಾರು? ಹೌದು, ಬೇಡ ಅಂದವ್ರು ಯಾರು? ಅವ್ರ ಬಗ್ಗೆ ಯಾರು ವಿರೋಧ ಇಲ್ವಲ್ಲ?
ಅವ್ರೇನ್ ಬೇಡ ಇಲ್ಲ,
ಅವ್ರಿಗೆ ವಿರೋಧ ಇಲ್ಲ.
ಅವ್ರ
ಅವರು ನಮ್ಮ ಸಮುದಾಯದವರು
ಆಯ್ತು,
ಅಲ್ಲ ಅಲ್ಲ,
ಯಾಕೆ?
ಆಗ್ಬೋದು.
ಅವರು ಈ ಸಮುದಾಯದವರೇ, ಈ ಕ್ಷೇತ್ರಕ್ಕೆ ಸೇರ್ತಾರೆ, ಅವ್ರ ಬಗ್ಗೆ ಯಾರು ವಿರೋಧ ಇಲ್ಲ. ಏನ್ ಹೇಳಿ, ವಿಶ್ವನಾಥ್ ಅವರ ಮಗ ಬಗ್ಗೆ ವಿರೋಧವೂ ಇಲ್ಲ, ಅವರು ಈ ಸಮುದಾಯದವರೇ, ಅವ್ರು ಬೇರೆ ಅಲ್ಲ.
ಸರ್, ನೀವು ರಾಜಕೀಯ ನಾಯಕರು, ರಾಜಕೀಯದಲ್ಲಿ ಅನುಭವ ಇದೆ. ನಿಮಗೆ ಬಂದಿರೋ ಮಾಹಿತಿಗಳ ಪ್ರಕಾರ ಹೊರಗಿನವ್ರು ಯಾರಾದ್ರೂ ಇಲ್ಲಿ ಅಭ್ಯರ್ಥಿ ಮಾಡ್ತಾರೆ ಅನ್ನೋ ಸೂಚನೆ ಅಥವಾ ಒಂದು ಸಿಕ್ಕಿದೆಯಾ ನಿಮಗೆ?
ಹಾಂ, ಒಂದು ನಿಮಿಷ. ಈಗ ನಿನ್ನೆವರೆಗೂ ನಾವು ಗ್ರಹಿಸಿರಲಿಲ್ಲ ಬೆಂಗಳೂರು ಉತ್ತರಕ್ಕೆ ಶೋಭಾ ಮೇಡಮ್ ಅವ್ರನ್ನ ಹಾಕ್ತಾರೆ, ಗೊತ್ತಿರಲಿಲ್ಲ. ಇನ್ನು ಇರೋದು ಒಂದೇ ಸ್ಥಾನ, ಇನ್ನು ಐದು ಸ್ಥಾನ ಬಿ ಜೆ ಪಿಯಲ್ಲಿ ಇರೋದು ಒಂದೇ ಸ್ಥಾನ ಯಾವುದು? ಚಿಕ್ಕಬಳ್ಳಾಪುರ. ಅಟ್ಲೀಸ್ಟ್ ಇಲ್ಲಿ ಅವಕಾಶ ಮಾಡಿಕೊಡ್ಲಿ. ಈಗಾಗಲೇ ಇಬ್ಬರು ಮುಖ ವಿನಾಕಾರಣ ತೆಗೆದಿದ್ದೀರಿ, ಮತ್ತು ಮೂರನೇದು ಈ ವ್ಯತ್ಯಾಸ ಆಗೋದು ಬೇಡ ಅಂತ. ಈಗ ನಾವೇನು ಮಾಡ್ತೀವಿ, ಸಮುದಾಯ ಎಲ್ಲಿ ನಿಮಗೆ
ಅಂದ್ರೆ ಹೊರಗಿನ ಒಕ್ಕಲಿಗರು ಬಂದರೂ ಕೂಡ ನೀವು ವಿರೋಧ ಮಾಡ್ತೀರಿ, ಹೊರಗಿನಿಂದ ಬಂದರೆ ಒಕ್ಕಲಿಗರು ಬಂದರೂ ಕೂಡ ವಿರೋಧ ಮಾಡ್ತೀರಿ.
ಹೊರಗಿನಿಂದ ಬಂದರೆ ವಿರೋಧ ಇದೆ. ಯಾಕೆಂತಂದರೆ ಸ್ಥಳೀಯರಿಗೆ ಬಿಟ್ಟು ಹೊರಗಿನವ್ರಿಗೆ ಯಾರು ಯಾಕೆ ಮಾಡಬೇಕು? ಅಂಥ ಸಮಯ ಬಂದಾಗ ಜಾತಿ ಇಲ್ಲದೆ ಹೋದರೂ ಕೂಡ ಸ್ಥಳೀಯರಿಗೆ ಮಾಡಬೇಕಾಗ್ತದೆ ಹೊರತು ನಾವು ಹೊರಗಿನವ್ರಿಗೆ ಮಾಡಕ್ಕೆ ಬರೋದಿಲ್ಲ.
ಫೈನಲ್ ಜಾತಿ
ಅಂದ್ರೆ ನಿಮ್ಗೆ ಏನಾದ್ರು ನಿರೀಕ್ಷೆ ಇದೆ ಸರ್, ಬೇರೆಯವರು ಕಳಿಸ್ತಾರೆ ಅನ್ನೋ ಏನೋ ಮಾಹಿತಿ ಇದೆಯಾ?
ಲಾಸ್ಟ್ ಹೋದಾಗ ಅವ್ನು ಮೇಲೆ ಹಾಕೊಂಡು ಹಂಗೆ ಹೋಗೋದು.
ಮಾಹಿತಿ ಅಂತದ್ದು ಯಾವುದೂ ಇಲ್ಲ. ಬಟ್ ರಾಜಕೀಯದಲ್ಲಿ ನಿಮಗೆ ಗೊತ್ತಲ್ಲ ಯಾವ ಸಮಯಕ್ಕೆ ಏನಾಗ್ತದೆ ಅಂತ. ಯಾರು ನೀವು ನಾವು ಯಾರು ಗ್ರಹಿಸಿರ್ಲಿಲ್ಲ ಬೆಂಗಳೂರು ಉತ್ತರ ಮೇಡಮ್ ಅವ್ರು ಕೊಡ್ತಾರೆ ಅಂತ ಅಲ್ವಾ? ಈಗ ನಿಮ್ಗೆ ಎಲ್ರಿಗೂ ಎಲ್ಲ ನಾವು ಈ ಭಾಗದವ್ರು ಇದ್ದೀವಿ. ಯಲಹಂಕದಿಂದ ಪೀಣ್ಯ ತನಕ ಮೆಜಾರಿಟಿ ಇರ್ತಕ್ಕಂಥವ್ರು ಎಲ್ಲ ಜಾತಿ ಜನಾಂಗಕ್ಕೆ ಸೇರಿದವರು, ಹೆಚ್ಚಿನ ಪಾಲು ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಸೇರಿದವರು ಅಲ್ವಾ? ತುಮಕೂರು ಈ ಭಾಗದವರು. ತುಮಕೂರವ್ರು ಕೊಟ್ಟಿದ್ರು ಸರಿ ಹೋಗ್ತಿತ್ತು, ಈ ಕಡೆ ಇವ್ರು ಕೊಟ್ಟಿದ್ರು ಸರಿ ಹೋಗ್ತಿತ್ತು. ನೀವು ಎಲ್ಲೋ ಕರಾವಳಿ ಭಾಗದಿಂದ ಪುತ್ತೂರಿಂದ ತಂದಲ್ಲಿ ಹಾಕಿದ್ರೆ ಸಂಪರ್ಕ ಬೇಡವಾ?
ಅಂದ್ರೆ ಬೇರೆ ಸಮುದಾಯ ಯಾವ್ದಕ್ಕೂ ಬರಲ್ಲ.
ಜನಪ್ರತಿನಿಧಿಗೂ ಜನಕ್ಕೂ ಸಂಪರ್ಕ ಬೇಡವಾ? ಯಾಕೆ ಸ್ಥಳೀಯರನ್ನು ಬಯಸ್ ಬಯಸ್ತೀವಿ? ಸಂಪರ್ಕಕ್ಕೆ ಸಿಗ್ತಾರೆ, ಹಳೆ ಪರಿಚಯಗಳಿರ್ತವೆ, ಇಂಥವ್ರು ನಾವು ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ತದೆ, ಬೇರೆಯವ್ರಿಗೆ ಹೇಗೆ ಗೊತ್ತಾಗ್ತದೆ?
ಅಲ್ಲ, ಸಮುದಾಯ.